ಗೃಹಲಕ್ಷ್ಮಿ ಮಾತ್ರ ಅಲ್ಲ, ಎಲ್ಲಾ ಗ್ಯಾರಂಟಿಗಳನ್ನ ಪರಿಷ್ಕರಣೆ ಮಾಡಲಾಗುತ್ತೆ ಅಂತ ಕಾರವಾರದಲ್ಲಿ ಸಚಿವ ಮಂಕಾಳು ವೈದ್ಯ ಹೇಳಿಕೆ ನೀಡಿದ್ದಾರೆ. ಜನರ ಅನುಕೂಲಕ್ಕೆ 5 ಗ್ಯಾರಂಟಿಯನ್ನ ಜಾರಿಗೊಳಿಸಿದ್ದೇವೆ. ಗ್ಯಾರಂಟಿ ಯೋಜನೆ ಲಾಭ ಬಡವರಿಗೆ ಸಿಗಬೇಕು, ಅದರಿಂದಾಗಿ ಎಲ್ಲಾ ಯೋಜನೆಗಳನ್ನ ಪರಿಷ್ಕರಣೆ ಮಾಡೋದ್ರ ಬಗ್ಗೆ ಚರ್ಚೆ ಆಗುತ್ತೆ ಅಂತ ಹೇಳಿದ್ದಾರೆ. 5 ಗ್ಯಾರಂಟಿ ಯೋಜನೆಗಳನ್ನ ಪರಿಷ್ಕರಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಕಾರವಾರದಲ್ಲಿ ಸಚಿವ ಮಂಕಾಳು ವೈದ್ಯ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆ ನೀಡಿದ್ದಾರೆ. ಯೋಜನೆ ಉಳ್ಳವರ ಪಾಲಾಗ್ತಾ ಇರೋದನ್ನ ತಪ್ಪಿಸಬೇಕು ಅಂತ ಹೇಳಿದ್ದಾರೆ.
ನಾವು ಮಾಡಿದ್ದ ಈ ಗ್ಯಾರಂಟಿ ಯೋಜನೆ ಕಟ್ಟ ಕಡೆಯ ವ್ಯಕ್ತಿಗೆ, ಬಡವರಿಗೆ, ಸಾಧ್ಯ ಇಲ್ಲದೆ ಇರುವಂಥದ್ದು, ಬದುಕಲಿಕ್ಕೆ ಅಥವಾ ಅಸಹಾಯಕರಿಗೆ ನಾವು ಕೊಡಬೇಕು ಅಂತೇಳಿ ನಿರ್ಧಾರ ಮಾಡಿದಂಥ ಯೋಜನೆ. ಅದು ಬಡವರಿಗೆ ಮುಟ್ಟಿಸಬೇಕು, ಮುಟ್ಟಬೇಕು. ಇದು ಜನರ ದುಡ್ಡು. ಸರ್ಕಾರ ಅಂದರೆ ನಮ್ಮ ಕೈಯಿಂದ ಕೊಡೋದಿಲ್ಲ. ಸಾಮಾನ್ಯ ಜನರು, ಬಡವರು ಟ್ಯಾಕ್ಸ್ ಕೊಟ್ಟ ಹಣ ಮತ್ತೆ ಪುನಃ ಅದನ್ನು ಮತ್ತೆ ಉಳ್ಳವರಿಗೆ ಹೋಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ನಾವು ಅದನ್ನು ಏನು ಯಾರಿಗೆ ಕೊಟ್ಟರೆ ಸರಿ, ಯಾರು ಉಳ್ಳವರು ಅವ್ರಿಗೆ ಕೊಡೋದು ಸರಿ ಅಲ್ಲ ಅನ್ನುವಂಥ ನಿರ್ಧಾರಕ್ಕೆ ಬಂದಿದ್ದೇವೆ. ಎಲ್ಲ ಯೋಜನೆಯೂ ಫ್ರೀನೇ ಇರ್ತದೆ, 5 ಯೋಜನೆಯೂ ಫ್ರೀನೇ ಇರ್ತದೆ, ಉಳ್ಳವರಿಗೆ ಅಲ್ಲ. ಮಾನದಂಡ ದೊಡ್ಡವರೆಲ್ಲ ಸೇರಿಕೊಂಡು, ಅಧಿಕಾರಿಗಳೆಲ್ಲ ಸೇರಿಕೊಂಡು ಒಂದು ನಿರ್ಧಾರಕ್ಕೆ ಬರುವವರಿಗೆ ನಾವು ಏನು ಹೇಳಲಿಕ್ಕೆ ಆಗೋದಿಲ್ಲ. ಪರಿಷ್ಕರಣೆ.